ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ನನ್ನ ಹೆಸರು ಶಿಲ್ಪಾ ಶರಣಪ್ಪಗೌಡ ಪಾಟೀಲ್. ನಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಸೂಟಿಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ವಾರದ ಚಿಂತನೆ ಹೇಳುತ್ತೇನೆ. ನನಗೆ ಬಂದ ವಿಷಯ ಧರ್ಮ ಯಾವುದು? ಈ ಭೂಮಂಡಲದಲ್ಲಿ ನಿಂತಿರುವುದೇ ಧರ್ಮದಲ್ಲಿ. ಸಕಲ ಜೀವರಾಶಿಗಳು ಧರ್ಮದ ಕೆಲಸ ಮಾಡುತ್ತವೆ. ಈ ಪ್ರಕೃತಿ ನಮ್ಮ ಸಲುವಾಗಿ ಧರ್ಮದ ಕಾಯಕ ಮಾಡುತ್ತವೆ. ಮನುಷ್ಯರಾದ ನಾವು ಈ ಪ್ರಕೃತಿಗೆ ಏನು ಮಾಡುತ್ತಿದ್ದೇವೆ ಅನ್ನುವುದನ್ನು ನಾವು ಅರಿಯಬೇಕು. ನಮ್ಮನ್ನು ಒಂದು ಸ್ಥಾನದಲ್ಲಿ ನಿಲ್ಲಲು ಯೋಗ್ಯವಾದ ವ್ಯಕ್ತಿ ಮಾಡಲು ತಮ್ಮ ತಂದೆ ಎಷ್ಟು ತ್ಯಾಗ ಮಾಡುತ್ತಾನೆ ಅನ್ನುವುದನ್ನು ನಾವು ತಿಳಿಯಬೇಕು. ತಂದೆ ತಂದೆ ಮಕ್ಕಳನ್ನು ಬೆಳೆಸಲು ಹಗಲು ರಾತ್ರಿ ಎನ್ನದೆ ತನಗೆ ಕಡಿಮೆಯಾದರೂ ಸರಿ ಮಕ್ಕಳ ಭವಿಷ್ಯ ನಿರ್ಮಾಣಕ್ಕಾಗಿ ನಿಯತ್ತಿನಿಂದ ದುಡಿಯುತ್ತಾನೆ. ಅದು ಧರ್ಮ. ಶ್ರೀರಾಮನು ತಂದೆಯ ವಚನ ನಿಭಾಯಿಸಲು ಹದಿನಾಲ್ಕು ವರ್ಷ ವನವಾಸ ಮಾಡುತ್ತಾನೆ. ಅದು ಕೂಡ ಮಗನ ಧರ್ಮ. ಧನ್ಯವಾದಗಳು.